ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಾವಿತ್ರಿ ಆನಂದ ನಾಯಕ್, ಪೊಲೀಸ್ ಉಪನಿರೀಕ್ಷಕರು, ಕುಮಟಾ PSI Kumta. ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಲೈಂಗಿಕ ದೌರ್ಜನ್ಯ ಅಂತ ಏನಂತ ಕೇಳ್ಬೋದು. ನೀವು ಮೊಬೈಲ್ ಅನ್ನ ಯೂಸ್ ಮಾಡ್ತೀರಿ ಅಥವಾ ಇನ್ನೇನು ಗಾಂಜಾ ಕೇಸು, ಡ್ರಗ್ಸ್, ಬೈಕ್ ಓಡಿಸುವ.
ಭಾರತ ವಿಶ್ವಗುರು ಆಗುವಂತಹ ಪ್ರಯತ್ನ ಕಾಣ್ತಾ ಇದೆ ಅಂತ ನಾವು ಮಾತಾಡ್ತಾ ಇದ್ದೇವೆ. ಇಡೀ ಜಗತ್ತನ್ನು ಹುಡುಕಿದ್ರೆ ನಮ್ಮ ಭಾರತ ದೇಶದಲ್ಲಿ ಇರತಕ್ಕಂತಹ ವ್ಯವಸ್ಥೆ ಮತ್ತೆಲ್ಲೂ ಇಲ್ಲ ಅನ್ಬಹುದೇನೋ. ಯಾಕೆ ಅಂತಂದ್ರೆ ಸಂವೈಧಾನಿಕವಾದಂತಹ ಮಟ್ಟಿಗೆ ಏನು ಶಾಸನಬದ್ಧವಾಗಿ ನಡೀತಾ ಇದೆಯೋ ಅದು ನಮ್ಮ ಭಾರತ ದೇಶದಲ್ಲಿ. ಎರಡು ಅತ್ಯಮೂಲ್ಯವಾದಂತಹ ಶಕ್ತಿಗಳು ನಮ್ಮ ದೇಶವನ್ನು ನಡೆಸ್ತಾ ಇದೆ ವಿದ್ಯಾರ್ಥಿಗಳು. ಒಂದು, ಹಗಲಿರುಳನ್ನದೆ ಸೈನಿಕರು ಗಡಿಯನ್ನ ಕಾದ್ಕೊಂಡು ನಮ್ಮನ್ನು ಉಳಿಸಿ ಮುಂದುವರಿಸ್ಕೊಂಡು ಹೋಗ್ತಾ ಇದೆ ನಮ್ಮ ದೇಶವನ್ನು. ಒಂದು ಆ ಶಕ್ತಿಯ ಜೊತೆಯಲ್ಲಿ ಇನ್ನೊಂದು ಶಕ್ತಿಯೇ ಪೊಲೀಸ್ ಇಲಾಖೆ. ನೀವು ಹೇಳ್ತೀರಿ, ಪೊಲೀಸ್ ಅಂದ್ಕೊಳ್ಳೆ ಭಯ ಪಡಬೇಕು. ಆ ಭಯ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಪೊಲೀಸರ ಹಿಂದ್ಗಡೆ ಎಷ್ಟು ಕಷ್ಟ ಇದೆ ಅಂತ ಯಾರು ಕೇಳೋದಿಲ್ಲ. 24 ತಾಸು ಕರೆದಾಗ ಅಧಿಕಾರಿಗಳ, ಮೇಲಧಿಕಾರಿಗಳ ವರ್ಗದವರು ಕರೆದಾಗ ಬಂದು ಕೆಲಸ ಮಾಡ್ತಾರೆ ಪೊಲೀಸರು. ಒಂದಿನ ಊಟ ಸಿಗತ್ತೆ, ಒಂದಿನ ಸಿಗಲ್ಲ. ಮಕ್ಕಳೆಲ್ಲೋ ಮರಿಯಲ್ಲೋ ಅವರವರ ಬೆನ್ನಿಗೆ ಹಿಂದೆ ಏನಿದೆ ಅಂತ ಯಾರು ಕೇಳೋದಿಲ್ಲ. ಅವರ ಸಿಕ್ಕಾಪಟ್ಟೆ ಕಷ್ಟ ಕಾರ್ಪಣ್ಯಗಳ ಜೊತೆಯಲ್ಲಿ ಪೊಲೀಸ್ ಇಲಾಖೆ ಇವತ್ತು ಇಲ್ಲದೆ ಹೋಗಿದ್ರೆ, ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶ ಅಲ್ಲೋಲ ಕಲ್ಲೋಲವಾಗಿ ಅನ್ಯಾಯ, ಅನೀತಿ, ದುಷ್ಟ ಜನಗಳಿದ್ದಂತ ಆ ಮಾರ್ಗವೇ ಹೋಗಿ ದೇಶ ಒಡೆದು ಸಂಪೂರ್ಣ ನಾಶನ ಹೋಗ್ತಿತ್ತು. ಅದಕ್ಕೆ ನಮ್ಮ ದೇಶದಲ್ಲಿ ಕಾನೂನಿನ ವ್ಯವಸ್ಥೆಯನ್ನು ಜಾರಿಗೆ ತಂದದ್ರಿಂದ ಇವತ್ತು ನಾವು ಸ್ವಚ್ಛಂದವಾಗಿ ಸುಂದರವಾಗಿ ವೇದಿಕೆಯಲ್ಲಿ ಮಾತಾಡ್ತಿದ್ದೇವೆ. ನಮ್ಮ ಮಹನೀಯರು ಬಂದು ನಿಮ್ಮನ್ನ ಜಾಗೃತಗೊಳಿಸ್ತಾ ಇದ್ದಾರೆ. ಇನ್ನೂ ಏನು ಅನಿಷ್ಟ ಪದ್ಧತಿಗಳು ಆಗ್ಬಾರ್ದು ಅಂತ ನಿಮ್ಮನ್ನ ಎಚ್ಚರಿಸ್ತಾ ಇದ್ದಾರೆ. ಇಂಥ ಸುವ್ಯವಸ್ಥೆ ಇರುವುದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಮಹತ್ತರವಾದಂತಹ ಸಾಧನೆಯನ್ನ ಮಾಡ್ತಾ ಇದೆ. ರಾಜೀವ್ ಗಾಂಧಿ ಅವರ ಹತ್ಯೆಯಿಂದ ಹಿಡಿದು A to Z ಪ್ರತಿಯೊಂದು ನಮ್ಮ ಪೊಲೀಸ್ ಇಲಾಖೆ ಮಹತ್ತರವಾದ ಕೆಲಸ ಮಾಡ್ತಿದೆ ಅಂದ್ರೆ ನಮ್ಮ ಕರ್ನಾಟಕ ಮಾತ್ರ. ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ದಾರೆ, ಎಷ್ಟು ತೊಂದರೆ, ಭ್ರಷ್ಟಾಚಾರದಲ್ಲಿ ಇದ್ದಂತವ್ರನ್ನ, ಅತ್ಯಾಚಾರ ಮಾಡಿದಂತವ್ರನ್ನ ಗುಂಡಿಟ್ಟು ಕೊಲೆ ಮಾಡಿ ಅವರಿಗೆ ಸರಿಯಾದ ನ್ಯಾಯವನ್ನು ಕೊಟ್ಟಂತ ಮಹತ್ತರವಾದ ಸಾಧಕರು ನಮ್ಮ ಕರ್ನಾಟಕದ ಪೊಲೀಸ್. ಅದರಲ್ಲೂ ನಮ್ಮ ಕಾರವಾರ ಕುಮಟಾ ಪೊಲೀಸ್.
ಇನ್ನೂ ಬೇಕು ಅಷ್ಟು ಅಷ್ಟು ಚೆನ್ನಾಗಿ ಹೇಳಿದಂತ ಸಾವಿತ್ರಿ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಶಾಲೆಯಿಂದ, ನಮ್ಮ ಟ್ರಸ್ಟ್ ಇಂದ, ನಮ್ಮ ತಾಲೂಕಿನಿಂದ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯೊಂದಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ನಮ್ಮ ಈ ಒಂದು ಸಮಾರಂಭದಲ್ಲಿ ನಾಗಾನಂದ ಅವರು ಅದಕ್ಕೆ ಸಮರ್ಥನೆ ಇದೆ. ಹಾಗಾಗಿ ನಿಮ್ಮ ವಿದ್ಯಾರ್ಥಿಗಳು ಮುಂದೆ ಒಳ್ಳೆಯದಾಗಿ ಹೇಳ್ತಾರೆ, ನಾವು ಬರ್ತಾ ಇರ್ತೀವಿ ಅಂತ ನಮಗೆ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ. ನಾಗಾನಂದ ಸರ್ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯೊಂದಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ನಾರಾಯಣ ಸರ್ ಅವರು ಕೂಡ ಈಗ ನೋಡಿ, ಸರ್ ಕೂಡ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ದುಷ್ಟತನ ಮಾಡ್ತೀರಿ, ಶಾಲೆ ಸರಿಯಾಗ್ತದೆ ಅಂತ ನಮ್ಮ ವೇದಿಕೆ ಹಂಚಿಕೊಂಡು ತುಂಬ ಹೃದಯದ ಕೃತಜ್ಞತೆಯೊಂದಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸರ್ ತಮಗೂ ಕೂಡ ವಂದನೆಗಳು ಸರ್. ಆದರ್ಶ ವಿದ್ಯಾರ್ಥಿಗಳು ಸಾವಿತ್ರಿ.